ಹಲೋ ಸ್ನೇಹಿತರೆ, Sri Ranga TV ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ತೂಗುಮಂಚ ಧಾರಾವಾಹಿಯ ಹಿಂದಿನ ಸಂಚಿಕೆ ನಿನ್ನೆಯವರೆಗೆ ವಧುವರರು ಚಿನ್ನದ ಉಂಗುರವನ್ನು ಪರಸ್ಪರ ಹಾಕುವ ಮಹತ್ವದ ಗಳಿಗೆ ಎದುರಾಯಿತು. ರಾಹುಲ್ ಪಳಪಳನೆ ಮಿಂಚುತ್ತಿದ್ದ ಉಂಗುರವನ್ನು ಮಹತಿಗೆ ಹಾಕಲು ಉತ್ಸುಕನಾದ. ಮಹತಿ ನಿರ್ವಿಕಾರವಾಗಿ ತನ್ನ ಬಲಗೈಯನ್ನು ಅವನ ಮುಂದೆ ಚಾಚಿದಳು. ಉಂಗುರ ತೊಡಿಸಲು ಮುಂದೆ ಬಾಗಿದ ರಾಹುಲನ ಕೈ ನಡುಗಿತು. ಸ್ನೇಹಿತರೆ, ಇಂದಿನ ಸಂಚಿಕೆ ಮುಂದುವರಿಯುತ್ತದೆ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ನಿನ್ನ ಬೆರಳಿಗೆ ಏನಾಯಿತು ಮಹಿ? ಆತಂಕದಿಂದ ಅವನು ಪ್ರಶ್ನಿಸಿದಾಗ ಎಲ್ಲರೂ ಆತಂಕದಿಂದ ಮಹತಿಯ ಕೈ ಬೆರಳಿನತ್ತ ನೋಡಿದರು. ಬಲಗೈ ಉಂಗುರದ ಬೆರಳಿನಲ್ಲಿ ಉಂಗುರ ತೊಡಿಸುವ ಜಾಗದಲ್ಲಿ ಗಾಯವಾಗಿ ರಕ್ತ ಸೋರುತ್ತಿತ್ತು. ಸೋರುತ್ತಿದ್ದ ರಕ್ತ ಮಹತಿಯ ಮಡಿಲ ಮೇಲೆ ತೊಟ್ಟಿಕ್ಕುತ್ತಿತ್ತು. ಎಲ್ಲರಿಗೂ ಆತಂಕವಾಯಿತು. ಯಾರೋ ಓಡಿ ಬಂದು ಮಹತಿಯ ಕೈ ಬೆರಳಿಗೆ ಬ್ಯಾಂಡೇಜ್ ಹಾಕಿದ್ದರು. ಏನು ಮಾಡಿಕೊಂಡೆ ಮಹತಿ? ರೇವತಿ ಆತಂಕದಿಂದ ಕೇಳಿದಾಗ ಮಹತಿ ಉತ್ತರಿಸಲಿಲ್ಲ. ಒಮ್ಮೆ ತೀಕ್ಷ್ಣವಾಗಿ ತಾಯಿಯನ್ನು ನೋಡಿದಳಷ್ಟೆ. ಏನು ಚಿಂತೆ ಮಾಡಬೇಡಿ, ಉಂಗುರವನ್ನು ಮದುವೆಯ ದಿನ ಹಾಕಿದರೆ ಆಯಿತು. ಪುರೋಹಿತರೇ ಎಲ್ಲರಿಗೂ ಸಮಾಧಾನಪಡಿಸಬೇಕಾಯಿತು. ಸರಳವಾದರೂ ಅಚ್ಚುಕಟ್ಟಾಗಿ ನಡೆಯುತ್ತಿದ್ದ ನಿಶ್ಚಿತಾರ್ಥಕ್ಕೆ ಈ ಬಗೆಯ ವಿಘ್ನ ಬಂದಿದ್ದು ನೋಡಿ ಬಂದವರೆಲ್ಲರಿಗೂ ಒಂದು ಬಗೆಯಾಯಿತು. ಇದುವರೆಗೆ ನಗು ನಗುತ್ತಿದ್ದ ರಾಹುಲನಿಗೂ ಗ್ರಹಣ ಹಿಡಿದಂತಾಗಿ ಮೌನದ ಮೊರೆ ಹೋದನು. ಕೊನೆಗೂ ನಿಶ್ಚಿತಾರ್ಥ ಮುಗಿಯಿತು. ಬಂದವರೆಲ್ಲರಿಗೂ ಲಘು ಉಪಹಾರದ ವ್ಯವಸ್ಥೆಯನ್ನು ಹೊರಗಿನಿಂದ ಮಾಡಿಸಿದ್ದರು ರೇವತಿ. ಸರಸಮ್ಮನಿದ್ದು ಇಲ್ಲದಂತಹ ವ್ಯಥೆ ಮತ್ತಷ್ಟು ಕಾಡಿತು. ಆ ರಾತ್ರಿ ಅತಿಥಿಗಳೆಲ್ಲ ನಿರ್ಗಮಿಸಿದ ಮೇಲೆ ಮಗಳನ್ನು ಚೆನ್ನಾಗಿ ತರಾಟೆಗೆ ತೆಗೆದುಕೊಂಡರು ರೇವತಿ.
ಯಾಕೆ ಹೀಗೆ ಮಾಡಿಕೊಂಡೆ ಅಂತಾದ್ರೂ ಹೇಳು ಮಾರಾಯ್ತಿ. ನೀನು ಹೀಗೆ ಗುಮ್ಮನಂತೆ ಕುಳಿತ್ರೆ ನಾವೇನು ಅಂದುಕೊಳ್ಬೇಕು ಸಿಡುಕಿದರು. ಸುಮ್ಮನೆ ಮಗು ಮೇಲೆ ರೇಗಬೇಡ. ಆಕಸ್ಮಿಕವಾಗಿ ಹಾಗಾಗಿರಬಹುದು. ಸುಮ್ಮನೆ ಯಾಕೆ ಮಹತಿನ ಬೈತೀಯ? ರೇವತಿ ಸುಮ್ಮನಿರು. ಮಹತಿಯ ಪ್ರೇಮ ಪ್ರಕರಣ ಗೊತ್ತಿಲ್ಲದ ವೇಣುಗೋಪಾಲರು ಹೆಂಡತಿಯ ಮೇಲೆ ರೇಗಿದರು. ಬಿಡಿ ಮಾವ, ಇದೊಂದು ಸಣ್ಣ ವಿಷಯ ಅಷ್ಟೆ, ಎಲ್ಲ ಸರಿಯಾಗುತ್ತೆ. ನೀವಿಬ್ಬರೂ ಯಾಕೆ ಜಗಳವಾಡ್ತಿದ್ದೀರಿ? ಮಹಿ ಬೇಕಂತೆ ಹೀಗೆಲ್ಲ ಮಾಡಿಕೊಳ್ತಾಳಾ? ರಾಹುಲ್ ಮಧ್ಯೆ ಬಂದು ಇಬ್ಬರನ್ನ ಸಮಾಧಾನಪಡಿಸಿದ. ಆದರೆ ಮನಸ್ಸಿನಲ್ಲಿ ತಾನಂದುಕೊಂಡಂತೆ ಇಲ್ಲಿ ಎಲ್ಲವೂ ನೇರವಾಗಿಲ್ಲವೆನಿಸಿದಾಗ ನಿಟ್ಟುಸಿರಿಟ್ಟ. ಏನಾದರಾಗಲಿ, ಇನ್ನೊಂದು ವಾರ ಅಷ್ಟೆ. ಬಾಲ್ಯದ ಗೆಳತಿ ಮಹಿ ಇನ್ನು ತನ್ನವಳು ತನ್ನಲ್ಲೇ ಸುಖದ ಸ್ವಪ್ನದಲ್ಲಿ ತೇಲಿದ ರಾಹುಲ್. ನೋಡು ಮಹತಿ, ಇದೇ ಕೊನೆ. ಇನ್ಮೇಲೆ ಇಂಥ ಹುಡುಗಾಟವನ್ನೆಲ್ಲ ಆಡೋ ಹಾಗಿಲ್ಲ. ನನ್ನ ಮಾತಿನಂತೆ ರಾಹುಲ್ನನ್ನು ಮದುವೆಯಾದರೆ ಸರಿ, ಇಲ್ಲದಿದ್ದರೆ ಇವತ್ತೇ ಹೇಳಿದ್ದೀನಿ, ಈ ಬಂಗ್ಲೆಯಲ್ಲಿ ನನ್ನ ಹೆಣ ನೋಡಬೇಕಾಗುತ್ತೆ. ಮಲಗುವ ಮೊದಲು ತಾಯಿ ತನಗೆ ಎಚ್ಚರಿಕೆ ಕೊಟ್ಟಾಗಲೂ ಮಹತಿ ಮಾತನಾಡಲಿಲ್ಲ. ಒಮ್ಮೆ ದುರುಗುಟ್ಟಿಕೊಂಡು ತಾಯಿಯತ್ತ ನೋಡಿದಳು ಮಹತಿ. ಸ್ನೇಹಿತರೆ, ಇಂದಿನ ಸಂಚಿಕೆ ಇಲ್ಲಿಗೆ ಮುಗಿದಿರುತ್ತದೆ. ಮುಂದಿನ ಸಂಚಿಕೆಯನ್ನು ಮುಂದೆ ಪ್ರಕಟಿಸಲಾಗುತ್ತದೆ. ಜೈ ಹಿಂದ್, ಜೈ ಕರ್ನಾಟಕ.